ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಈಗ ನೋಡಿ ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿ ಫ್ರೆಂಡ್ ವಿಶಾಲ್, ಪಲ್ಲವಿ, ಶೌರ್ಯ ಅವರೆಲ್ಲ ಬೆಂಗಳೂರಿಂದ ಬಂದಿದ್ದರು. ಸೊ ನಾವು ಪ್ರತಿದಿನ ಒಂದೊಂದು ಕಡೆ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾ ಇದ್ವಿ. Sirsi ಸುತ್ತಮುತ್ತಲು ತುಂಬಾ ನೋಡುವಂಥ ಪ್ಲೇಸಸ್ಗಳಿವೆ ಫ್ರೆಂಡ್ಸ್. ಆಲ್ರೆಡಿ ನಾವೆಲ್ಲರೂ ಸೇರಿಕೊಂಡು ಬನವಾಸಿ ಹೋಗಿರೋದು, ಮಧುಕೇಶ್ವರ ಟೆಂಪಲ್ಲು ಮತ್ತು ಮಾರಿಕಾಂಬಾ ಟೆಂಪಲ್ಲು, sirsiಯಲ್ಲಿ ತುಂಬ ಫೇಮಸ್ ಆಗಿರುವಂಥ ಮಾರಿಕಾಂಬಾ ಟೆಂಪಲ್ಲು ಮತ್ತು ಯಾಣ ಎಲ್ಲ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಮತ್ತು ಇವತ್ತು ನಾವು ಜೇನುಕಲ್ ಗುಡ್ಡಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹೋಗುವಾಗಲೂ ಅಷ್ಟೇ ಸೈಡ್ನಲ್ಲೆಲ್ಲ ಒಳ್ಳೆ ಕಾಡು, ಕಾಡಿನ ಮಧ್ಯದಲ್ಲಿ ನಾವು ಹೋಗೋದೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈಗ ನೋಡಿ ನಾವಿಲ್ಲಿ ಜೇನುಕಲ್ ಗುಡ್ಡಕ್ಕೆ ಬಂದು ತಲುಪಿದ್ದೀವಿ.
ಈಗ ನೋಡಿ ಫ್ರೆಂಡ್ಸ್, ನಾವು ಜೇನುಕಲ್ ಗುಡ್ಡಕ್ಕೆ ಬಂದಿದ್ದೀವಿ. ಸೊ ಸಖತ್ತಾಗಿರುವಂಥ ಇಲ್ಲಿ ವ್ಯೂ ಪಾಯಿಂಟ್ ಇದೆ, ಹೇಗಿದೆ ಅಂತ ನೋಡ್ಕೊಂಡು ಬರೋಣ.
ಆ್ಯಕ್ಚುಲಿ ಈ ಜೇನುಕಲ್ ಗುಡ್ಡ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದಲ್ಲಿದೆ ಫ್ರೆಂಡ್ಸ್. ಯಲ್ಲಾಪುರದಿಂದ ಅಂಕೋಲಕ್ಕೆ ಹೋಗುವಂಥ ರೋಡಲ್ಲಿ ಸಿಗುತ್ತೆ. sirsiಯಿಂದ ಆದರೆ ಒಂದು ಐವತ್ತೈದು ಕಿಲೋಮೀಟರ್ ಆಗುತ್ತೆ. ಹಾಗೆ ಇಲ್ಲಿ ಸುತ್ತಮುತ್ತಲೂ ಫ್ರೆಂಡ್ಸ್ ತುಂಬ ಪ್ಲೇಸಸ್ ಇದೆ ನೋಡೋದಕ್ಕೆ. ಸೊ ನೀವು ಒಂದಿನದ ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ಎಲ್ಲ ಕಡೆ ನೀವು ಕವರ್ ಮಾಡ್ಬೋದು. ಗಂಟೆ ಗಣಪತಿ ಅಂತಿದೆ, ಮಾಗೋಡ್ ಫಾಲ್ಸ್ ಇದೆ, ಕುಳಿ ಮಾಗೋಡ್ ಫಾಲ್ಸ್ ಇದೆ, ಮತ್ತು ಸಾತೋಡಿ ಫಾಲ್ಸ್ ಇದೆ, ಶಿರ್ಲೆ ಫಾಲ್ಸು, ಕವಡೆಕೆರೆ ಟೆಂಪಲ್ಲು, ಇದೆಲ್ಲ ತುಂಬಾ ಚೆನ್ನಾಗಿದೆ ಎಲ್ಲ ಪ್ಲೇಸ್ಗಳು. ಈಗ ನಾವು ಇಲ್ಲಿ ವ್ಯೂ ಪಾಯಿಂಟ್ ನೋಡೋದಕ್ಕೆ ಅಂತ ಕೆಳಗಡೆಗೆ ಈಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಆಲ್ರೆಡಿ ನಾವು ಟೂ ಟೈಮ್ಸ್ ಬಂದಿದ್ವಿ. ಇವತ್ತು ಪುನಃ ನಾವು ಎಲ್ಲ ಫ್ರೆಂಡ್ಸ್ ಜೊತೆಗೆ ಹೋಗೋಣ, ಎಂಜಾಯ್ ಮಾಡೋಣ ಹೇಳ್ಕೊಂಡು ಇಲ್ಲಿ ಬರ್ತಾ ಇದ್ದೀವಿ. ಮತ್ತು ಈ ಕಡೆಗೆ ನೀವು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಬೋರ್ಡ್ ಇದೆ. ಅಂದರೆ ಮಕ್ಕಳನ್ನೆಲ್ಲ ನಾವು ಕರ್ಕೊಂಡು ಬಂದರೆ ಸ್ವಲ್ಪ ಹುಷಾರಾಗಿರಬೇಕು, ಯಾಕೆಂದರೆ ಅಲ್ಲಿ ಜಾಸ್ತಿ ಏನು ನೆಟ್ಟೆಡ್ ಆ ಥರ ಏನಿಲ್ಲ ಫ್ರೆಂಡ್ಸ್, ಅಂದರೆ ಫೆನ್ಸ್ ಇಲ್ಲ. ನೀವು ನೋಡ್ತಾ ಇರ್ಬೋದು ದೊಡ್ಡ ದೊಡ್ಡದಾಗಿರುವಂಥ ಫೆನ್ಸಸ್ಸು, ಮಕ್ಕಳು ಅಲ್ಲಿ ಜಾರಿ ಬೀಳ್ಬೋದು. ಸೊ ಸ್ವಲ್ಪ ಕೇರ್ ತೊಗೊಳ್ಬೇಕು, ಸೆಕ್ಯೂರಿಟಿ ಏನೂ ಇಲ್ಲ ಫ್ರೆಂಡ್ಸ್. ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿದೆ ವ್ಯೂ ಪಾಯಿಂಟು. ಮಳೆಗಾಲದಲ್ಲೂ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಮಳೆಗಾಲದಲ್ಲಿ ಆದರೆ ನೀವು ಬರುವಾಗ ಸ್ವಲ್ಪ ಜನ ಸೇರಿಕೊಂಡು ಬರಬೇಕು, ಯಾಕೆಂದರೆ ಒಬ್ಬೊಬ್ಬರೇ ಬರುವಂಥ ಪ್ಲೇಸು ಇದೆಲ್ಲ ಫ್ರೆಂಡ್ಸ್. ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ಫುಲ್ಲು ದೊಡ್ಡದಾಗಿರುವಂಥ ಕಾಡು. ಜೇನುಕಲ್ ಗುಡ್ಡ ಹೇಳುವಂಥ ಹೆಸರು ಯಾಕೆ ಬಂತು ಅಂತ ಗೊತ್ತಾ ಫ್ರೆಂಡ್ಸ್? ಕೆಳಗಡೆ ಫುಲ್ ಕಾಡಿದೆ ಅಲ್ವಾ, ಮತ್ತು ಇಲ್ಲಿ ಬೆಟ್ಟ ಥರ ಇದೆ ಅಲ್ವಾ, ಅಲ್ಲಿ ಫುಲ್ ಜೇನು ಗೂಡುಗಳನ್ನು ಕಟ್ತಾವಂತೆ. ಸೊ ಇದಕ್ಕೆ ಜೇನುಕಲ್ ಗುಡ್ಡ ಅಂತ ಹೆಸರು ಬಂದಿದೆ. ಹಾಗೆ ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅದು ಬೇಡ್ತಿ ನದಿ ಫ್ರೆಂಡ್ಸ್. ಅದು ಮುಂದೆ ಹೋಗಿ ಅಂಕೋಲಾದ ಹತ್ರ ಗಂಗಾವಳಿ ಅಂತ ಆಗತ್ತೆ. ಹಾಗೆ ಅಲ್ಲಿಂದ ಸಮುದ್ರನ ಸೇರುತ್ತಂತೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿತ್ತು ಇದು, ಅಂದರೆ ಫುಲ್ ಕೂಲಾಗಿ ನೋಡಿ ಎಷ್ಟು ಯಾವುದೇ ನಮಗೆ ರಿಸ್ಟ್ರಿಕ್ಷನ್ ಇಲ್ಲ ಇಲ್ಲಿ ನೋಡೋದಕ್ಕೆ, ಇದು ಮಾಡೋದಕ್ಕೆ ಎಲ್ಲವ. ಫುಲ್ ಆರಾಮಾಗಿ ನಾವು ಕಾಮಾಗಿ ಕೂತ್ಕೊಂಡು ಇಲ್ಲಿ ನೋಡ್ಬೋದು. ತುಂಬಾ ಚೆನ್ನಾಗಿದೆ, ಒಂದ್ಸರಿ ನೀವು ವಿಸಿಟ್ ಮಾಡ್ಬೋದು.
ಮತ್ತು ನೋಡಿ, ವಿದೌಟ್ ಎನಿ ರಿಸ್ಟ್ರಿಕ್ಷನ್ಸ್ ಆರಾಮಾಗಿ ಫ್ರೀಯಾಗಿ ನಾವು ಓಂ ಅಂತ ಒಬ್ಬರಾದ್ಮೇಲೆ ಒಬ್ಬರು ಕೂಗ್ತಾ ಹೋದ್ವಿ. ನೋಡ್ಬೋದು ಈಗ ನೀವು.
ಏಯ್ಟೀನ್
Very good.
ಆಯ್ತು, ಆಗಲ್ಲ. ಹೌದು, ಯಾಕೆ ರೂಢಿ ಇಲ್ಲಲ್ಲ. One two three start. ಆಯ್ತು, ಬ್ರೇಕ್ ಆಯ್ತು.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, Jenkallu gudda ಹೇಗಿದೆ ಹೇಳ್ಕೊಂಡು ಎಲ್ಲ ಸೇರಿಕೊಂಡು ಬಂದು ಎಂಜಾಯ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಇಲ್ಲೆಲ್ಲ ನೋಡಿಕೊಂಡು ಇಲ್ಲಿಂದ ಹೊರಟಿದ್ದೀವಿ. ಆ್ಯಕ್ಚುಲಿ ಅಷ್ಟೊತ್ತಿಗೆ ಊಟದ ಟೈಮ್ ಆಗಿತ್ತು. ಸೊ ಅಲ್ಲಿ ನಿಮಗೆ ಸುತ್ತಮುತ್ತ ಎಲ್ಲೂ ಸಿಗಲ್ಲ, ನೀವು ಯಲ್ಲಾಪುರಕ್ಕೆ ಬರಬೇಕಾಗತ್ತೆ ಊಟಕ್ಕೆ. ಯಲ್ಲಾಪುರದಲ್ಲಿ ಬೇಕಾದಷ್ಟು ಹೋಟೆಲ್ಗಳಿವೆ. ಸೊ ಅಲ್ಲಿ ನೀವು ಊಟ ಮಾಡ್ಕೊಂಡು ಹೋಗ್ಬೋದು. ಅಲ್ಲಿ ನಾವು ಊಟ ಮಾಡಿ ಯಲ್ಲಾಪುರದಲ್ಲಿ ಊಟ ಮಾಡಿ ಈಗ ನಾವು ಮನೆಗೆ ಬಂದಿದ್ದೀವಿ ಫ್ರೆಂಡ್ಸ್.
ಏನ್ ಬೇಕು ಏನ್ ಬೇಕು ನೀವು?
ಮತ್ತು ನೋಡಿ, ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಅವ್ರು ಬೆಳಗ್ಗೆ ಹೊರಟಿದ್ದಾರೆ. ಈಗಾಗಲೇ ನಾವು ಅವ್ರು ಬಂದಾಗ ಎಲ್ಲೆಲ್ಲಿ ಹೋಗಿದ್ವಿ ಹೇಳುವಂಥದ್ದನ್ನು ಹೇಳಿದ್ದೀನಿ. ಅದೆಲ್ಲ ವೀಡಿಯೋಸ್ಗಳನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಬೋದು. ಹಾಗೆ ನೋಡಿ, ಅವ್ರು ಹೊರಟಿದ್ದಾರೆ. ಹೇಗೆ ಮೂರರಿಂದ ನಾಲ್ಕು ದಿನ ಕಳೀತು ಅಂತಲೇ ಗೊತ್ತಾಗಿಲ್ಲ.
ಸೊ ಈಗ ರಿಯೋ ಕೂಡ ಹೋಗ್ತಾ ಇದ್ದಾನೆ ಅಂತ ಅಂತ ನನ್ನ ಮಕ್ಕಳಿಗಂತೂ ಫುಲ್ ಬೇಜಾರಾಗ್ಬಿಟ್ಟಿದೆ. ತುಂಬ ಚೆನ್ನಾಗಿ ನಾವು ಎಂಜಾಯ್ ಮಾಡಿದ್ವಿ ಎಲ್ಲರೂ ಸೇರಿಕೊಂಡು. ಹಾಗೆ ಅವ್ರು ಹೋದ್ಮೇಲೆ ನಮಗೆ ಸರ್ಪ್ರೈಸ್ ಆಗಿ ಅಮೆಝಾನ್ನಿಂದ ಒಂದು ಗಿಫ್ಟ್ ಕೂಡ ಬಂತು.
Guys, this is my dream chessboard, guys.
ಅದೇನಂತ ನೋಡೋಣ.
This looks so premium and Vishal Mama gave it to us as a gift, and I will thank them a thousand times for this gift because this chessboard, this wooden magnetic chessboard is my favorite type of chessboard, guys. I again, once again thank Vishal Mama in front of everyone. Thank you, Vishal Mama, Pallavi and Shaurena.
Thank you, Vishal Mama, Pallavi and Shaurya. This is an amazing gift, and we will uh, and we all love this gift. Thank you. ಎಂತ ಇದು?
Wow.
Packaging ನೋಡು.
Obviously,
Wow.
Guys, guys, I also want to be like Magnus Carlsen, world champion someday, and I'm really hoping that I will be world champion someday. And I'm really trying to learn chess, and this is so amazing. Wow, it looks gorgeous.
Wow.
Wow, guys, this is feeling so premium inside.
ಯಾರು?
Just look at that, guys. They also gave an extra queen here, and the extra queen quality is also very good, guys.
So friends, ಇವತ್ತಿನ ವಿಡಿಯೋವನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ? ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.